Hi friends, welcome to Lion T V. ನಮ್ಮ ದೇಶದಲ್ಲಿ ಪ್ರತಿ ಮನೆಯಲ್ಲೂ ಸಹ ಬೆಳಗ್ಗಿನ ಜಾವ tea ಅಥವಾ coffee ಮಾಡೇ ಮಾಡ್ತಾರೆ. ನಮ್ಮ ದಿನನಿತ್ಯದ ಜೀವನದಲ್ಲಿ tea ಮತ್ತು ಕಾಫಿಯನ್ನ ಅಳವಡಿಸಿಕೊಂಡಿದ್ದೇವೆ. ಕೇವಲ ನಮ್ಮ ದೇಶದಲ್ಲಷ್ಟೇ ಅಲ್ಲ, coffee ಪ್ರಪಂಚದ ಎಲ್ಲೆಡೆ ಹೆಸರುವಾಸಿ. ಕಾಫಿನ ಪ್ರತಿದಿನ ಬಹಳಷ್ಟು ಜನ ಕುಡಿತಾರೆ. ಆದರೆ coffee ಬೀಜ ಹಾಗೂ coffee ಗಿಡದ ಬಗ್ಗೆ ಬಹಳಷ್ಟು ಕಡಿಮೆ ಜನರಿಗೆ ಗೊತ್ತಿದೆ. ಈ coffee ಗಿಡ ಹಾಗೂ ಕಾಫಿಯ ಬೀಜದ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಹೇಳ್ತೀನಿ, ಬನ್ನಿ. ಈ coffee ಗಿಡಗಳನ್ನ ಹೆಚ್ಚಾಗಿ ಅಮೆರಿಕ, ಸೌತ್ ಏಷ್ಯಾ, ಆಫ್ರಿಕಾ ಹಾಗೂ ಇಂಡಿಯಾದಲ್ಲಿ ಹೆಚ್ಚಾಗಿ ಬೆಳೀತಾರೆ. ಈ coffee ಗಿಡಗಳು ಎಲ್ಲ ಸ್ಥಳ ಹಾಗೂ ಎಲ್ಲ ಕಾಲದಲ್ಲಿ ಬೆಳೆಯುವುದಿಲ್ಲ. ಈ coffee ಗಿಡಗಳು ವರ್ಷದ ಒಂದೇ ಒಂದು ಸೀಸನ್ ಅಲ್ಲಿ ಮಾತ್ರ ಬೆಳೀತಾವೆ. ಈ coffee ಗಿಡಗಳು ಐದರಿಂದ ಆರು ಅಡಿಯವರೆಗೂ ಬೆಳೀತಾವೆ. ಆದರೆ ಒಂದು ಗಿಡ ಬೆಳೆದು coffee ಬೀಜಗಳನ್ನು ಬಿಡುವುದಕ್ಕೆ ಬರೋಬ್ಬರಿ ಐದು ವರ್ಷಗಳ ಕಾಲ ಸಮಯ ಬೇಕಾಗುತ್ತೆ. ಹೀಗಾಗಿಯೇ coffee ಬೀಜಗಳಿಗೆ ಅಷ್ಟು ಬೆಲೆ. ಈ ಬೀಜಗಳನ್ನ ಗಿಡದಿಂದ ಕೀಳುವಾಗ ಇದು ಹಳದಿ ಬಣ್ಣದಾಗಿರುತ್ತೆ. ಹಾರ್ವೆಸ್ಟಿಂಗ್ ಮಾಡಿದ ನಂತರ ಇದು ಕಪ್ಪು ಅಥವಾ ಕಂದು ಬಣ್ಣಕ್ಕೆ ಬದಲಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು coffee ಗಿಡದ ಬಗ್ಗೆ ನಮಗೆ ತಿಳಿದ ಮಾಹಿತಿ. ಇನ್ನು ನೀವು ಸಹ ಕಾಫಿನ ಇಷ್ಟಪಡುವುದಾದರೆ ಎಸ್ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.